ನಮಸ್ಕಾರ, Organic Kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಬೆಳಗಿನ ಬ್ರೇಕ್ಫಾಸ್ಟಿಗೆ ನವಣೆನ ಬಳಸಿ ಬಿಸಿಬೇಳೆಬಾತ್ ಹೇಗೆ ಮಾಡೋದು ಅಂಥೇಳಿ ನೋಡೋಣ. ನವಣೆ ಅಷ್ಟೇ ಪ್ರಮಾಣದಲ್ಲಿ ತೊಗರಿ ಬೇಳೆಯನ್ನು ಸಹ ಬಳಸಿ ಡೈರೆಕ್ಟ್ ಕುಕ್ಕರ್ನಲ್ಲಿ ಒಂದೇ ಸಾರಿ ಹೇಗೆ ಬಿಸಿಬೇಳೆಬಾತ್ ಮಾಡೋದು ಅಂಥೇಳಿ ಇವತ್ತಿನ ವಿಡಿಯೋನಲ್ಲಿ ನೋಡೋಣ. ನವಣೆ ಹೆಚ್ಚಿನ vitamins, minerals, calcium, magnesium, sodium ಹಾಗೂ ಇತ್ಯಾದಿ ಖನಿಜಗಳಿಂದ ತುಂಬಿದೆ. ಹಾಗಾಗಿ ನವಣೆಯ ಬಳಕೆ ನಮ್ಮ ಆರೋಗ್ಯಕ್ಕೆ ಉತ್ತಮ. ಹೆಚ್ಚಿನ ಬಳಕೆ ಸಹ ನಮ್ಮ ಆರೋಗ್ಯದಲ್ಲಿ ಅಡ್ಡ ಪರಿಣಾಮಗಳನ್ನು ಬೀರಬಹುದು. ಹಾಗಾಗಿ ಡಾಕ್ಟರ್ನ ಸಲಹೆಯೊಂದಿಗೆ ಬಳಸುವುದು ಉತ್ತಮ. ನಾನು ಇಲ್ಲಿ ಒಂದು ಗ್ಲಾಸ್ನ ಅಳತೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಆಗುವಷ್ಟು ನವಣೆನ ಬಳಸ್ಕೊಳ್ತಾ ಇದ್ದೀನಿ. ಇದೇನಿಲ್ಲ ಅಂತ ಹೇಳಿದ್ರು 4ರಿಂದ 5 ಜನ ಆಗುವಷ್ಟು ತಿನ್ನಬಹುದು. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ವೆಜಿಟೇಬಲ್ಸ್ ಕೂಡ ಹಾಕಿರ್ತೀವಿ, ಹಾಗಾಗಿ ಇದೇ ಪ್ರಮಾಣದಲ್ಲಿ ತೊಗರಿಬೇಳೆ ಸಹ ಹಾಕಿರ್ತೀವಿ. ಆರಾಮಾಗಿ 4ರಿಂದ 5 ಜನ ತಿನ್ನಬಹುದು. ಒಂದು ಗ್ಲಾಸಷ್ಟು ನವಣೆನ ತೆಗೆದು ಇದನ್ನು ಒಂದು ಸಾರಿ ವಾಶ್ ಮಾಡಿಕೊಂಡು ಇದೇ ಪ್ರಮಾಣದಲ್ಲಿ ತೊಗರಿಬೇಳೆ ಸಹ ಹಾಕ್ಕೊಂಡು ಇದ್ರ ಜೊತೆಗೆ ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಬಿಡಬೇಕು. ನಾವು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋವರೆಗೆ ನೆಂದರೆ ಸಾಕು. ಇದು ಒಂದ್ಸಲಿ ವಾಶ್ ಮಾಡಿ ನೆನೆಲಿಕ್ಕೆ ಬಿಡೋಣ. ಇದಾದಮೇಲೆ ನಾನಿಲ್ಲಿ
ವೆಜಿಟೇಬಲ್ಸ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪೊಟ್ಯಾಟೊ, ಕ್ಯಾರೆಟ್, ಬೀನ್ಸ್, ಕ್ಯಾಪ್ಸಿಕಮ್ ಹಾಗೂ ಟೊಮ್ಯಾಟೊ.
ಬಟಾಣಿ ಸಹ ರಾತ್ರಿನೇ ನೆನೆಸಿಟ್ಟಿದ್ದೆ. ಇವಾಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ನಾನಿಲ್ಲಿ 4ರಿಂದ 5 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಇದನ್ನು ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಇದು ಹಾಕೋ ಟೈಮ್ನಲ್ಲಿ ವಿಡಿಯೋ ಪಾಸ್ ಆಗಿತ್ತು. ಸರಿ, ಇದಿಷ್ಟು ಹಾಕಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿರುವಂಥ ಎಲ್ಲ ತರಕಾರಿಗಳನ್ನು ಹಾಕಿ ಒಂದು 10 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇದರ ಹಸಿ ವಾಸನೆ ಹೋಗಬೇಕು, ಆವಾಗವರೆಗೆ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕ್ಕೊಳ್ಳೋಣ. ತರಕಾರಿಯಲ್ಲೆಲ್ಲ ಉಪ್ಪು ಸಹ ಚೆನ್ನಾಗಿ ಹೋಗಿರುತ್ತೆ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಒಂದೇ ಸಾರಿ ನವಣೆ, ತೊಗರಿಬೇಳೆ, ತರಕಾರಿಗಳನ್ನೆಲ್ಲ ಹಾಕಿ ಒಂದು ಸಾರಿ ಕುಕ್ಕರ್ನಲ್ಲಿ ವಿಷಲ್ ಮಾಡಿಕೊಂಡು ಆದ ನಂತರ ಒಗ್ಗರಣೆ ಕೊಡ್ತಾರೆ. ನಾನಿಲ್ಲಿ ಒಂದೇ ಸಾರಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಒಂದೇ ಸಾರಿ ಕೆಲಸ ಮುಗಿಯುತ್ತೆ, ಇನ್ನೊಂದು ಸಾರಿ ಒಗ್ಗರಣೆ ಕೊಡೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಇದಾದಮೇಲೆ ಕೊನೆಯಲ್ಲಿ ಬೇಕಾದರೆ ತುಪ್ಪದ ಒಗ್ಗರಣೆ ಕೊಟ್ಕೊಂಡ್ರೆ ನಿಮಗೆ ಟೇಸ್ಟು ಸಹ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದೆಲ್ಲ ಹಾಕ್ಕೊಂಡು ಒಟ್ಟಿಗೆ ಒಗ್ಗರಣೆ ಮಾಡಿಕೊಂಡು ಬಟಾಣಿ ಸಹ ಹಾಕ್ಕೊಳ್ತಾ ಇದ್ದೀನಿ ನೆಂದಿರುವಂಥದ್ದು. ಇದೆಲ್ಲ ಒಂದು 5 ನಿಮಿಷ ಆದರೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು, ಹಸಿ ವಾಸನೆ ಹೋಗಬೇಕು. ಹಾಗಾಗಿ ಉಪ್ಪನ್ನು ಒಟ್ಟಿಗೆ ಹಾಕ್ಕೊಳ್ಳೋಣ. ಇದಾದ ಮೇಲೆ ಬಿಸಿಬೇಳೆಬಾತ್ ಪೌಡರ್ನ ಸಹ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ 4ರಿಂದ 5 ಜನಕ್ಕೆ ಆಗುವಷ್ಟು ಮಾಡ್ಕೊಳ್ತಾ ಇರೋದ್ರಿಂದ ಒಂದು 3ರಿಂದ 4 ಟೀ ಸ್ಪೂನ್ ಆಗುವಷ್ಟು ಪೌಡರ್ ಸಾಕಾಗತ್ತೆ. ಇದನ್ನು ಹಾಕಿ ಒಂದು 30 ಸೆಕೆಂಡ್ ಆಗುವಷ್ಟು ಇದನ್ನು
ಫ್ರೈ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಮಸಾಲ ಪೌಡರ್ ಎಣ್ಣೆಯಲ್ಲಿ ಒಂದು 30 ಸೆಕೆಂಡ್ ಫ್ರೈ ಆಗೋದ್ರಿಂದ ಟೇಸ್ಟ್ ಸಹ ಚೆನ್ನಾಗಿ ಬರುತ್ತೆ. ಹಾಗಾಗಿ
ಇದಾದ ಮೇಲೆ ನಾವು ನೆನೆಸಿಟ್ಟಿರುವಂತಹ ನವಣೆ ಹಾಗೆ ತೊಗರಿಬೇಳೆನೂ ಸಹ ಇಲ್ಲೇ ಹಾಕ್ಕೊಂಡು ಅದನ್ನು ಸಹ ಒಂದೆರಡು ನಿಮಿಷ ಈ ತರಕಾರಿಗಳ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನವಣೆ ಮತ್ತು ತೊಗರಿಬೇಳೆ ಒಂದು ಅರ್ಧ ಗಂಟೆಯಿಂದ 1 ಗಂಟೆ ನೆಂದರೆ ಬೇಗನೂ ಸಹ ಬೇಯುತ್ತೆ. ಹಾಗಾಗಿ ನೆನೆಸ್ಕೊಂಡ್ರೆ ಒಳ್ಳೆಯದು. ಇದನ್ನು ಸಹ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ 1 ಗ್ಲಾಸ್ ಆಗುವಷ್ಟು ನವಣೆ ಹಾಕ್ಕೊಳ್ತಿದ್ದೀನಿ, 1 ಗ್ಲಾಸ್ ಆಗುವಷ್ಟು ತೊಗರಿಬೇಳೆನ ಹಾಕ್ಕೊಂಡಿದ್ದೀನಿ. ಇದರ 5ರಷ್ಟು ನೀರನ್ನ ಹಾಕ್ಕೊಳ್ಬೇಕು. ಅಂದರೆ 1 ಗ್ಲಾಸ್ ನವಣೆಗೆ 5 ಗ್ಲಾಸ್ ಆಗುವಷ್ಟು ಅಥವಾ 6 ಗ್ಲಾಸ್ ಆಗುವಷ್ಟು ಸಹ ಹಾಕ್ಕೊಳ್ಬೋದು. ನಿಮಗೆ ತೆಳ್ಳಗೆ ಬೇಕು ಅಂತ ಹೇಳಿದ್ರೆ ಒಂದು 6 ಗ್ಲಾಸ್ ಹಾಕ್ಕೊಳ್ಳಿ, ಇಲ್ಲ ಮೀಡಿಯಮ್ ಆಗಿರಬೇಕು ಅಂತ ಹೇಳಿದ್ರೆ 5 ಗ್ಲಾಸ್ ಸಾಕಾಗುತ್ತೆ. ನಾನಿಲ್ಲಿ 5 ಗ್ಲಾಸ್ ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಆದಮೇಲೆ ಕುಕ್ಕರ್ನ ಕ್ಲೋಸ್ ಮಾಡಿ ವಿಷಲ್ ಬರ್ಲಿಕ್ಕೆ ಬಿಡಬೇಕು. ನಾನು ಒಂದು 2ರಿಂದ 3 ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಇಷ್ಟಾದರೆ ನಿಮಗೆ ಬೆಂದಿರುತ್ತೆ ನವಣೆ. ಇದಾದಮೇಲೆ ಕುಕ್ಕರ್ ವಿಷಲ್ ತಣ್ಣಗಾಗೋವರೆಗೂ ನಾನಿಲ್ಲಿ ತುಪ್ಪದ ಒಗ್ಗರಣೆನ ಕೊಟ್ಕೊಳ್ತಾ ಇದ್ದೀನಿ. ತುಪ್ಪದಿಂದ ಒಗ್ಗರಣೆ ಮಾಡೋದ್ರಿಂದ ನಿಮಗೆ ಬಿಸಿಬೇಳೆಬಾತ್ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಇದಕ್ಕೆ ಸಾಸಿವೆ, ಜೀರಿಗೆ, ಹಾಗೆಯೇ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಿರಲಿಲ್ಲ, ಹಾಗಾಗಿ ನಾನು ಮಾಮೂಲಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಿದ್ದೀನಿ. ನಂತರ ಕಡಲೆ ಬೀಜ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಹೀಂಗು ಇಷ್ಟು ಹಾಕ್ಕೊಂಡು ತುಪ್ಪದ ಒಗ್ಗರಣೆ ಹಾಕಿ ಈ ಒಗ್ಗರಣೆನ ನೀವು ಬಿಸಿಬೇಳೆಬಾತ್ ಜೊತೆಗೆ ಮಿಕ್ಸ್ ಮಾಡಿಕೊಂಡ್ರೆ ನವಣೆಯ ಬಿಸಿಬೇಳೆಬಾತ್ ಆರೋಗ್ಯಕರವಾದ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು, ರೆಡಿಯಾಗುತ್ತೆ. ಡಯಾಬಿಟಿಸ್ ಇರುವವರು ನವಣೆ ಸೇವಿಸುವುದು ಉತ್ತಮ. ಯಾಕೆ ಅಂತ ಹೇಳಿದ್ರೆ ನವಣೆ ರಕ್ತದಲ್ಲಿನ ಗ್ಲೂಕೋಸನ್ನು ನಿಯಂತ್ರಿಸುವ ಹಾರ್ಮೋನನ್ನು ಉತ್ಪಾದಿಸುತ್ತೆ. ಇದರಿಂದ ಮಧುಮೇಹಕ್ಕೆ ನವಣೆ ಉತ್ತಮ ಆಹಾರ ಅಂತಲೇ ಹೇಳ್ಬೋದು. ಹಾಗೆಯೇ ಅಧಿಕ ರಕ್ತದೊತ್ತಡ ಅನೇಕ ಹೃದಯ ಕಾಯಿಲೆಯನ್ನು ಕೂಡ ಸೃಷ್ಟಿಸುತ್ತೆ. ಹಾಗಾಗಿ ರಕ್ತದೊತ್ತಡವನ್ನು ಕಡಿಮೆ ಮಾಡಲು ನವಣೆಯ ಬಳಕೆ ನಮ್ಮ ಆರೋಗ್ಯದಲ್ಲಿ ಉಪಯೋಗಕಾರಿ ಅಂತಲೇ ಹೇಳಬಹುದು. ಹಾಗೆ ಈ ನವಣೆಯಲ್ಲಿ ಹೆಚ್ಚಿನ ಫೈಬರ್, ಕಬ್ಬಿಣದ ಅಂಶ ಹೆಚ್ಚಾಗಿರೋದ್ರಿಂದ ಕೊಲೆಸ್ಟ್ರಾಲ್ನ ಕೂಡ ಕಡಿಮೆ ಮಾಡುತ್ತೆ. ಹಾಗೆಯೇ ಅಲರ್ಜಿ, ಅಸ್ತಮಾ, ಫಂಗಲ್ ಸೋಂಕುಗಳ ನಿವಾರಣೆಗೆ ಕೂಡ ನವಣೆ ರಾಮಬಾಣ ಅಂತಲೇ ಹೇಳ್ಬೋದು. ಹಾಗೆಯೇ ಪಿತ್ತಕಲ್ಲು ಅಪಾಯ ಕಡಿಮೆ ಮಾಡುತ್ತೆ, ಅಂದರೆ ಕಿಡ್ನಿ ಸ್ಟೋನ್ ಆಗೋದನ್ನು ತಡೆಯುತ್ತೆ ಅಂತಲೂ ಹೇಳ್ಬೋದು. ನವಣೆಯಲ್ಲಿ ಇಷ್ಟೆಲ್ಲ ಉಪಯೋಗಗಳಿರಬೇಕಾದ್ರೆ ಯಾಕೆ ಉಪಯೋಗಿಸ್ಕೊಳ್ಬಾರ್ದು ಅಲ್ವಾ?
ಇವಾಗ ಕುಕ್ಕರ್ನ ವಿಷಲ್ ಸಹ ತಣ್ಣಗಾಗಿದೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋಣ. ತುಪ್ಪದ ಒಗ್ಗರಣೆ ಏನು ಮಾಡ್ಕೊಂಡಿದ್ದೀವಿ ಅದನ್ನು ಸಹ ಮಿಕ್ಸ್ ಮಾಡಿಕೊಂಡು ಬಿಸಿಬೇಳೆಬಾತ್ ಸರ್ವ್ ಮಾಡಿಕೊಂಡ್ರೆ ನವಣೆಯ ಆರೋಗ್ಯಕರವಾದ ಬಿಸಿಬೇಳೆಬಾತ್
ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ರೆಡಿಯಾಗತ್ತೆ.
ನಾವು ಯಾವಾಗಲೂ ಮಾಮೂಲಿ ಅಕ್ಕಿ ಹಾಗೆ ತೊಗರಿಬೇಳೆನ ಬಳಸಿ ಬಿಸಿಬೇಳೆಬಾತ್ ಮಾಡ್ಕೊಳ್ತಿರ್ತೀವಿ. ಈ ನವಣೆಯಿಂದಲೂ ಮಾಡ್ಕೊಳ್ಬಹುದು ಅಂಥೇಳಿ ನಾನು
ಈ ವಿಡಿಯೋನ ಶೇರ್ ಮಾಡಿದ್ದೀನಿ.
ನೀವು ಸಹ ಈ ರೆಸಿಪಿನ ಟ್ರೈ ಮಾಡಿ ಹೇಗಾಯಿತು ಅಂಥೇಳಿ ಕಾಮೆಂಟ್ ಮಾಡಿ. ನನ್ನ ಈ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಈ ವಿಡಿಯೋ ಹೆಲ್ಪ್ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thank you.